For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಸಭೆಯ ಮೊದಲ ಭಾಗವಾಗಿ ಈ ಮಾರಿಕುಪ್ಪ ಗ್ರಾಮದಲ್ಲಿ ಈ ಕುಂದುಕೊರತೆ ಸಭೆಯನ್ನು ಆಯೋಜಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕೇಂದ್ರ ಬಿಂದು ಅಂತ ಜನಪ್ರಿಯ ಶಾಸಕರಾದಂತಹ ಶ್ರೀಮತಿ ರೂಪಕಲಾ ಶಶಿ ಮೇಡಮ್ಗೆ ನಾವು ಸ್ವಾಗತವನ್ನು ಕೋರ್ತೇವೆ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೇನೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಸರ್ ಅವರಿಗೆ, ವೆಂಕಟೇಶಪ್ಪ ಸರ್ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಪಂಚ ಗ್ಯಾರಂಟಿಗಳ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ರಾಧಾಕೃಷ್ಣ ರೆಡ್ಡಿ ಸರ್ ಅವ್ರಿಗೂ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಬಾಣಗೆರೆ ಗ್ರಾಮದ ಸದಸ್ಯರಾದಂತಹ ಗೌರಿಬಾಯಿರವ್ರಿಗೂ ಸಹ ಸ್ವಾಗತ ಕೊಡ್ತೇನೆ. ಪದ್ಮನಾಭ ರೆಡ್ಡಿ ಸರ್ ಅವರು ಸಹ ಸ್ವಾಗತವನ್ನು ಕೊಡ್ತೇನೆ. ಗ್ರಾಮದ ವಿಜಯ್ ಕುಮಾರ್ ಮುಖಂಡರಾದಂತಹ ವಿಜಯ್ ಕುಮಾರ್ ಸರ್ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಮಾರಿಕುಪ್ಪ ಗ್ರಾಮದ ಮುಖಂಡರಾದಂತಹ ಶಿವಪ್ಪ ಸರ್ ಬರಬೇಕು, ವೇದಿಕೆ ಮುಂಭಾಗ ಬರಬೇಕಾಗಿ ಸ್ವಾಗತವನ್ನು ಕೊಡ್ತೇನೆ. ಮತ್ತೆ ವಕೀಲರು ಶಿವಪ್ಪ ಸರ್ಗೂ ಸ್ವಾಗತ ಕೊಡ್ತೇನೆ. ಮಕ್ಕಳ ಇಲಾಖೆಯ ಸಿ ಡಿ ಪಿ ಅವರಾದಂಥ ರಾಜೇಶ್ ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ.
ಮುಂದೆ ಬಂದು ಶೇರ್ ಪಂಚಾಯತಿಯ ಎಲ್ಲ ಮುಖಂಡರು ಕಾಣಿಸ್ತಾ ಇದ್ದೀರಾ. ಬಹಳ ವಿಶೇಷವಾಗಿ ಈ ಪಂಚಾಯತಿಗೆ ಮೊದಲಿಂದನೂ ನಾವು ಆದ್ಯತೆನೂ ಕೊಡ್ತಿದ್ದೀವಿ, ಒತ್ತು ಕೊಡ್ತಿದ್ದೀವಿ. ಇಲ್ಲಿನ ಸ್ಥಳೀಯವಾಗಿರುವಂತ ಸಮಸ್ಯೆಗಳಿಗೆ ಮಾತ್ರ ಒತ್ತು ಕೊಡಿ, ವೈಯಕ್ತಿಕವಾಗಿರುವಂತ ವಿಚಾರಗಳನ್ನ ವೇದಿಕೆ ಮುಂದೆ ತರುವಂತ ಪ್ರಯತ್ನ ಮಾಡಬೇಡಿ. ಸ್ಥಳೀಯವಾಗಿ ಇಡೀ ಗ್ರಾಮ ಪಂಚಾಯತಿಯಲ್ಲಿ, ಮಾರಿಕುಪ್ಪಂ ಗ್ರಾಮ ಪಂಚಾಯತಿಯಲ್ಲಿ ಏನೇನ್ ಸಮಸ್ಯೆಗಳಿದಾವೆ, ಗಂಭೀರವಾಗಿರುವಂತ ಸಮಸ್ಯೆಗಳಿದಾವೆ, ರೆವಿನ್ಯೂ ಸಂಬಂಧಪಟ್ಟಿರುವಂತದ್ದು, ಇಲ್ಲಿ ತಹಸೀಲ್ದಾರ್ ಅವರ ಇಲ್ಲೇ ಬಂದಿರೋದ್ರಿಂದ ರೆವಿನ್ಯೂ ಸಂಬಂಧಪಟ್ಟಿರುವಂತದ್ದು, ರೈತರಿಗೆ ಸಂಬಂಧಪಟ್ಟಿರುವಂತದ್ದು ಅಂತ ವಿಚಾರಗಳಿಗೆ ಜಾಸ್ತಿ ಆದ್ಯತೆ ಕೊಡಿ. ಪಂಚಾಯತಿಯಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ನೈರ್ಮಲ್ಯದ ಸಮಸ್ಯೆ ಇರ್ಬೋದು, ಮತ್ತೆ ಬೇರೆ ಶಾಲಾ ಕಟ್ಟಡಗಳು ಎಲ್ಲಿದಾವೆ, ಅನುಕೂಲ ಇದಾವ ಇಲ್ವಾ, ಏನ್ ಸಮಸ್ಯೆಗಳಿದಾವೆ ಇಡೀ ಪಂಚಾಯತಿಯಲ್ಲಿ, ಮತ್ತೆ ಇದು ಸ್ಥಳೀಯವಾಗಿರುವಂತ ಗ್ರಾಮದಲ್ಲೂ ಕೂಡ ಬಹಳ ವರ್ಷಗಳಿಂದ ಬಗೆಹರಿದೇ ಇರುವಂತ ಸಮಸ್ಯೆಗಳಿಗೆ ಆದ್ಯತೆ ಕೊಡಿ. ಬೇರೆ ಯಾವುದೇ ಸಮಸ್ಯೆ ಅಲ್ಲ, ನಿಮಗಿರುವಂತ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಬೇಕು ಅಂತ ನಾವು ನಿಮ್ಮ ಮಧ್ಯೆ ಬಂದಿದ್ದೀವಿ. ಸರ್ಕಾರ ಜನರ ಮಧ್ಯೆ ಬಂದಿರುವಂತದ್ದು ನಿಮ್ಮಲ್ಲಿರುವಂತ ಸಮಸ್ಯೆಗಳನ್ನ ತಿಳ್ಕೊಳ್ಳುವಂಥದ್ದು, ತಿಳ್ಕೊಂಡು ಅದಕ್ಕೆ ಪರಿಹಾರ ಹುಡ್ಕುವಂಥದ್ದು. ಮತ್ತೆ ಒಂದು ಒಂದೂವರೆ ವರ್ಷ ಎರಡು ವರ್ಷದಿಂದ ಬರೀ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ, ಅನುಷ್ಠಾನ ಮಾಡಿದ್ದಾರೆ, ಅಭಿವೃದ್ಧಿಗೆ ಆದ್ಯತೆ ಕೊಡ್ತಾ ಇಲ್ಲ ಅಂದ್ರೆ ಎಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಯಾವ ಕೆಲಸಗಳು ಇನ್ನೂ ನಿಧಾನ ಆಗಿದೆ ಅಥವಾ ಮಂದಗತಿಯಾಗಿ ನಡೀತಾ ಇದೆ, ಅದಕ್ಕೆ ಆದ್ಯತೆ ಕೊಡ್ಬೇಕು. ಮತ್ತೆ ಇಲಾಖೆಗಳವ್ರು ಎಲ್ಲಾರು ಪರಿಚಯ ಮಾಡ್ಕೊಳ್ತಾರೆ. ಪರಿಚಯ ಮಾಡ್ಕೊಂಡಾಗ ನಿಮ್ಗೆ ಯಾವ ಇಲಾಖೆ ಸಮಸ್ಯೆ ಇದೆ ಅದರ ಸೂಕ್ಷ್ಮತೆ ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ಮಾತ್ರ ಮಾತಾಡಿ. ಪಂಚಾಯತಿಯಲ್ಲಿ ಏನೋ ಕೆಲಸ ಆಗಿಲ್ಲ, ಪಂಚಾಯತಿಯಲ್ಲಿ ನಮ್ದೇನಾದ್ರೂ ಕೆಲಸ ನಿಧಾನ ಮಾಡಿದ್ದಾರೆ, ಏನೇನೋ ಕಾರಣಗಳು ತಗೊಂಡು ಇಲ್ಲಿ ಚರ್ಚೆ ಆಗ್ಲೇಬಾರ್ದು. ಗ್ರಾಮ ಪಂಚಾಯತಿ ಸದಸ್ಯರು ಗೌರವವಾಗಿ ಅಥವಾ ಮುಖಂಡರು ಅದರದೇ ಬೇರೆ ವೇದಿಕೆ ಇಟ್ಕೋಬೇಕು. ನೀವು ಆಫೀಸರ್ ಕೂತ್ಕೊಂಡು ಟೈಮ್ ತಗೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಗೆದ್ದಿರೋ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಮುಖಂಡರಿರ್ಬೋದು, ಸೋತಿರೋರು ಇರ್ಬೋದು, ಸ್ಥಳೀಯವಾಗಿರೋ ಸಮಸ್ಯೆಗಳಿಗೆ, ಗ್ರಾಮಗಳಲ್ಲಿರುವಂತ ಸಮಸ್ಯೆಗಳಿಗೆ, ರೈತರ ಸಮಸ್ಯೆಗಳಿಗೆ, ಈ ಭಾಗದಲ್ಲಿ ಬಡವ್ರಿಗೆ ಏನ್ ಸಮಸ್ಯೆ ಇದೆ ಅದಕ್ಕೆ ಧ್ವನಿಯಾಗಿ ಮಾತ್ರ ಇವತ್ತು ನೀವು ನಿಂತ್ಕೋಬೇಕು ಅಂತ ಹೇಳ್ತಾ ಇದೀವಿ. ಬಂದಿರುವಂತ ಎಲ್ಲ ಅಧಿಕಾರಿಗಳ ಪರಿಚಯ ಮಾಡ್ಕೊಳ್ಳಿ. ತಹಸೀಲ್ದಾರ್ ಅವ್ರು ಬಂದಿದ್ದಾರೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಯು ಅವ್ರು ಬಂದಿದ್ದಾರೆ, ಬೆಸ್ಕಾಂ ಇಲಾಖೆಯಿಂದ ಬಂದಿದ್ದಾರೆ, ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ಇಲಾಖೆಯವರು ಕೂಡ ನಿಮ್ಗೆ ಇವತ್ತು ಬಂದಿದ್ದಾರೆ. ಪಶು ಇಲಾಖೆಯಿಂದ ಬಂದಿದ್ದಾರೆ, ಇಲಾಖೆಯವರು ಕೂಡ ಬಂದಿದ್ದಾರೆ, ಪೆನ್ಷನ್ಸ್ ನೋಡಕ್ ಬಂದಿದ್ದಾರೆ, ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ನೀನ್ ಕಾಣೋದೇ ಇಲ್ಲ, ಮುಂದೆ ಹಂಗ್ ಕಾಣ್ಬೇಕು ಸ್ವಾಮಿ, ನಿನ್ನೆ ಜಾಸ್ತಿ ಸಮಸ್ಯೆ. ಫುಡ್ ಡಿಪಾರ್ಟ್ಮೆಂಟ್, ರೇಷನ್ ಕಾರ್ಡು ಹೊಸದು ಹಳೇದು, ಹೊಸ ಹೆಸರು ಸೇರ್ಪಡೆ, ಕ್ಯಾನ್ಸಲೇಷನ್, ಹೆಲ್ತ್ ಪ್ರಾಬ್ಲಮ್ ಮೇಲೆ ಏ ಯಾವ ರೀತಿ ರೇಷನ್ ಕಾರ್ಡ್ ಮಾಡ್ಕೊಡ್ತೀರಾ, ಮತ್ತೆ ಹಸುಗಳು ಡಾಕ್ಟರ್ ಬಂದಿದಾರ, ಅದ್ರ ಬಗ್ಗೆ ಸಮಸ್ಯೆ. ಅವ್ರ ಸಮಸ್ಯೆ ಹೇಳೋಷ್ಟ್ರಲ್ಲಿ ಅದ್ರ ಸೂಕ್ಷ್ಮತೆ ಅರ್ಥ ಮಾಡ್ಕೊಂಡು ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಮಾಡಿ. ಇವರು ನಿಮ್ಮನ್ನು ಹುಡ್ಕೊಂಡ್ ಬರಕ್ ಆಗದೆ ಇರುವಂತವ್ರು ಇಲ್ಲಿ ಹುಡ್ಕೊಂಡ್ ಬಂದಿಲ್ಲ ಇವತ್ತವರೆಗೂ ತಾಲೂಕ್ ಆಫೀಸ್ವರೆಗೂ, ಫುಡ್ ಆಫೀಸ್ಗೆ ನಿಮ್ಮನ್ನ ಅವ್ರು ಇದಾರ, ಅವ್ರಿಗೆ ಸಮಸ್ಯೆಗಳಿದಾವ, ಅದನ್ನ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಈ ಕ್ಷಣಕ್ಕೆ ಬಗೆಹರಿಲಿಲ್ಲ ಅಂದ್ರೆ ಕಾಲಾವಕಾಶ ತಗೊಳ್ಳೋಣ. ಈ ಕ್ಷಣಕ್ಕೆ ಆಗದೆ ಇರೋದಕ್ಕೆ ಏನ್ ದಾರಿ ಇದೆ ಅಂತ ಧೈರ್ಯ ಹೇಳಿ ಅದಕ್ಕೆ ದಾರಿ ಹುಡ್ಕುವಂತ ಪ್ರಯತ್ನ ಆಗ್ಬೇಕು. ಯಾವುದೇ ಒಂದ್ ಸಭೆ ಅಚ್ಚುಕಟ್ಟಾಗಿ ಆಗೋದ್ರಿಂದ ಜನರಲ್ಲಿ ಒಂದ್ ನಂಬಿಕೆ, ವಿಶ್ವಾಸ ಮೂಡಿಸುವಂತವ್ರಾಗ್ಬೇಕು. ಪ್ರತಿ ಸಮಸ್ಯೆಗೆ ಪರಿಹಾರ ಇರುತ್ತೆ. ಮಾತಾಡೋದ್ ಬೇಡವಾ ಅಣ್ಣ, ನೀನ್ ಕೊಟ್ಬಿಡಂದ್ರೆ ಕೊಟ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಒಂದ್ ಐದ್ ನಿಮಿಷ ನಾನ್ ಮಾತಾಡಿದ್ಮೇಲೆ ನೀನ್ ನಿನ್ ಸಮಸ್ಯೆ ಹೇಳು, ಅದಕ್ಕೆ ಬಂದಿದ್ದೀನಿ. ಸ್ಕೂಲ್ ಶುರು ಆಗ್ತಾ ಇದೆ, ನೀರ್ ಸಮಸ್ಯೆ ಇದೆಯಾ, ಎಲ್ಲಿ ನಿಮ್ಗೆ ಏನೇನ್ ಸಮಸ್ಯೆ ಇದೆ ಅಂತದನ್ನ ನಮಗ್ ಗೊತ್ತಿಲ್ಲದೆ ಇರುವಂತದನ್ನ ನೀವು ತಿಳಿಸ್ಬೇಕು. ಸಭೆ ಅಂದ್ರೆ ನೀವು ಮಾತಾಡ್ಬೇಕು, ನಾವು ಉತ್ತರ ಮಾತ್ರ ಕೊಡ್ಬೇಕು. ನಾವು ಆ ಸಮಸ್ಯೆಗೆ ಪರಿಹಾರ ಇದೆಯಾ ಇಲ್ವಾ, ಎಲ್ಲಿದೆ ಪರಿಹಾರ, ಯಾವ ಇಲಾಖೆಯಲ್ಲಿದೆ, ಅದನ್ನ ಮಾತ್ರ ನಾವು ತಿಳಿಸುವಂತದ್ ಮಾಡ್ಬೇಕು. ಅದ್ರ ಅದಕ್ಕೋಸ್ಕರ ನಾವು ಸರ್ಕಾರನೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ, ಕುಂದು ಕೊರತೆಗಳನ್ನ ಬಗೆಹರಿಸಲಿಕ್ಕೆ ಸ್ಪಂದಿಸೋದಕ್ಕೋಸ್ಕರ ಬರ್ತಾ ಇದೆ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ಮಾತಾಡ್ತಾ ಇದೀವಿ. ಎಲ್ಲ ಅಧಿಕಾರಿಗಳ ಪರಿಚಯ ಮಾಡ್ಕೊಳ್ಳಿ, ಅವ್ರ ಮುಖ ನಿಮಗೆ ಗೊತ್ತಾದ್ರೆ ನೀವು ಸ್ಕೂಲ್ ಟೈಮಲ್ಲಿ, ಅಡ್ಮಿಷನ್ಸ್ ಟೈಮಲ್ಲಿ caste certificate, income certificate, ration card, pensions ಏನೇನ್ ಸಮಸ್ಯೆಗಳಿದಾವೋ ಅದಕ್ಕೆ ಆದ್ಯತೆ ಕೊಡೋದಕ್ಕೆ ಅವಕಾಶ ಆಗುತ್ತೆ.
ಶಾಸಕರ ಅಧ್ಯಕ್ಷತೆಯಲ್ಲಿ ಮಾರಿಕುಪ್ಪ ಗ್ರಾಮ ಪಂಚಾಯತ್ನಲ್ಲಿ ಒಂದು ಸಾರ್ವಜನಿಕ ಕುಂದುಕೊರತೆ ಇಟ್ಕೊಂಡಿರೋದು ನಿಮಗೆಲ್ಲ ಗೊತ್ತಿದೆ. ಸೊ ನನ್ನ ಹೆಸರು ನಾಗವೇಣಿ ಅಂತ ತಹಶೀಲ್ದಾರು. ಎಲ್ಲರೂ ನೋಡೇ ಇರ್ತೀರ ನನ್ನನ್ನು, ಯಾಕೆ ಅಂತಂದ್ರೆ ಪ್ರತಿನಿತ್ಯ ನಿಮ್ಮ ಒಂದು ಒಂದಲ್ಲ ಒಂದು ಸಮಸ್ಯೆಗಳಿಗೆ ನೀವು ತಾಲೂಕು ಕಚೇರಿಗೆ ಬರ್ತಾನೆ ಇರ್ತೀರ. ನಮ್ಮ ತಾಲೂಕು ಕಚೇರಿಯಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಕಂದಾಯ ಇಲಾಖೆಯಲ್ಲಿ ನಾವು ಮೂವತ್ತ ಎರಡು ಸಕಲ ಸೇವೆಗಳನ್ನು ಕೊಡ್ತಾ ಇದ್ದೀವಿ. ಅದೆಲ್ಲಾನು ನಾವು ನಿಗದಿತ ಕಾಲಾವಧಿಗಿಂತನೂ ಮೊದಲೇ ಕೊಡ್ತಾ ಇದ್ವಿ. ಕೆಲವೊಂದು ಕ್ಯಾಶ್ ಇನ್ಕಮ್ ಆಗ್ಬೋದು, ಪೆನ್ಷನ್ಸ್ ಆಗ್ಬೋದು, ಕೆಲವೊಂದು ಕಾರಣಗಳಿಂದ ಅದನ್ನ ನಾವು ಡಿಲೇ ಮಾಡ್ತೀವಿ, ರಿಜೆಕ್ಟ್ ಮಾಡ್ತೀವಿ. ಅದಕ್ಕೆ ಕಾರಣ ಇರುತ್ತೆ. ಸೊ ಆ ಏನು ಏನು ನಾವು ಅಬ್ಸರ್ವೇಷನ್ ಹಾಕಿರ್ತೀವಿ, ಇಂಥ ದಾಖಲೆ ಇಲ್ಲ ಅಂತ, ಅಂತ ದಾಖಲೆಗಳನ್ನು ಕೊಟ್ಟಲ್ಲಿ ಖಂಡಿತ ನಾವು ಮತ್ತೆ ಆ ದಾಖಲೆಗಳಿಗೆ ಸಂಬಂಧಪಟ್ಟಾಗೆ ನೀವು ಕೊಟ್ಟಲ್ಲಿ ಅದನ್ನ ನಾವು ಪರಿಶೀಲಿಸಿ ಮತ್ತೆ ನಿಮಗೆ ಆ ಜಾತಿ ಪ್ರಮಾಣ ಪತ್ರ ಆಗ್ಬೋದು, ಪೆನ್ಷನ್ಸ್ ಆಗ್ಬೋದು, ಇಲ್ಲ ಬೋನಫೈಡ್ ಆಗ್ಬೋದು, ಇದನ್ನೆಲ್ಲ ನಾವು ವಿತರಣೆ ಮಾಡ್ತೇವೆ. ಖಂಡಿತ ಮೊದಲು ಇದ್ದಿದ್ದ ದಿನಗಳಿಗಿಂತ ನಾವು ನಿಗದಿತ ಕಾಲಾವಧಿ ಇಪ್ಪತ್ತೊಂದು ನಲವತ್ತೈದು ದಿನಗಳಿದೆ ಅಂತ ನಿಮಗೂ ಗೊತ್ತು. ಆದ್ರೆ ನಾವು ಎರಡು ಮೂರು ದಿನದಲ್ಲಿ ಈಗ ಆ ಒಂದು ಸೇವೆಗಳನ್ನ ನಮ್ಮ ಕಂದಾಯ ಇಲಾಖೆಯಿಂದ ಕೊಟ್ಟು ರಾಜ್ಯದಲ್ಲಿ ನಾವು ಕೋಲಾರ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದ್ದೇವೆ. ಸೊ ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ನಿಮ್ಗೆಲ್ಲ ಗೊತ್ತು, ಖಾತೆಗಳು ಹಾಗಿಲ್ಲ ಅಂತ ನ್ಯಾಯಾಲಯದ ಆದೇಶದ ಪ್ರಕಾರ ಆಗ್ಬೋದು, ಅಥವಾ ಇಲ್ಲಿ ನಮ್ಮ I S R ಖಾತೆ ಅಂದ್ರೆ ಪಾವತಿ ಖಾತೆಗಳು ಆಗ್ಬೋದು, ಅಥವಾ ಸಾಗುವಳಿ ಚೀಟಿ ಪ್ರಕಾರ ಖಾತೆಗಳು ಆಗಿಲ್ಲ ಅಂತ ತುಂಬಾ ಸಮಸ್ಯೆಗಳನ್ನ ನೀವು ತಾಲೂಕು ಕಚೇರಿಗೆ ತಗೊಂಡ್ ಬರ್ತೀರಾ. ಕೆಲವೊಂದನ್ನ ನಾವು ಆದಷ್ಟು ಬೇಗ ಮಾಡ್ತಾ ಇದ್ವಿ, ಕೆಲವೊಂದು ದಾಖಲೆಗಳನ್ನ ತಗೊಂಡು ಅದನ್ನ ಮಾಡ್ತಾ ಇದ್ವಿ. ಆ ತರ ಇಶ್ಯೂಸ್ ನಿಮ್ದು ಯಾವ್ದಾದ್ರು ಇದ್ರಲ್ಲಿ ಖಂಡಿತ ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತು ವಿ ಎಗಳಿಂದ ವಿ ಎಗಳ ನಿಮ್ಗೆ ಬೇಗ ರೆಸ್ಪಾಂಡ್ ಆಗದೆ ಇದ್ದಲ್ಲಿ ಆ ಒಂದು ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತಾಲೂಕು ಕಚೇರಿಗೆ ತಂದರೆ ಖಂಡಿತ ಅದನ್ನು ಯಾವ ರೀತಿಯಲ್ಲಿ ನಾವು ಬಗೆಹರಿಸಬಹುದಂತ ಬಗೆಹರಿಸಿಕೊಡ್ತೇನೆ. ಅದೇ ರೀತಿ ಈಗ ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ನಿಮ್ಗೆ ಸಾಗುವಳಿ ಚೀಟಿ ಕೊಟ್ಟು ಸುಮಾರು ವರ್ಷಗಳಿಂದ ಅದು ದುರಸ್ತಿ ಆಗದೆ ಇದ್ದು, ದುರಸ್ತಿ ಆಗಿಲ್ಲ ಅಂತಂದ್ರೆ ನೀವು ಯಾವುದೇ ಒಂದು ಟ್ರಾನ್ಸಾಕ್ಷನ್ಸ್ ನ ಮಾಡಕ್ಕಾಗಲ್ಲ. ಒಂದು ಅದನ್ನ ಬ್ಯಾಂಕ್ ಅಲ್ಲಿ ಪ್ಲೆಜ್ ಮಾಡೋದಾದ್ರೂ ಆಗ್ಬೋದು, ಅಥವಾ ಬೇರೆ ಕಾರಣಗಳಿಗೆ ನೀವು ಬೇರೆ ಯಾರಿಗಾದ್ರೂ ಅದನ್ನ ಇದು ಕೊಡಕ್ಕಾಗ್ಬೋದು, ಮಾರಾಟ ಮಾಡ್ಲಿಕ್ಕೆ ಆಗ್ಬೋದು. ಈ ಒಂದು ಕೆಲವು ಕಾರಣಗಳಿಂದ ಪಿ ನಂಬರ್ ಇದ್ದಲ್ಲಿ ಅದನ್ನ ನಾವು ಯಾವುದೇ ಕಾರಣಕ್ಕೂ ಟ್ರಾನ್ಸಾಕ್ಷನ್ ಮಾಡದೇ ಇರೋದ್ರಲ್ಲಿ ತುಂಬಾ ಸಮಸ್ಯೆಗಳು ಸಾರ್ವಜನಿಕರಲ್ಲಿ ಸುಮಾರು ವರ್ಷಗಳಿಂದ ಇದೆ. ಈಗ ನಮ್ಮ ಈ ಒಂದು ಕಾಂಗ್ರೆಸ್ ಸರ್ಕಾರ ಈಗ ಒಂದು ಅದಕ್ಕೆ ಜನ ಸರ್ಕಾರದಿಂದ ತುಂಬಾ ಒಂದು ಡ್ರೈ ಮೋಡ್ ಅಲ್ಲಿ ಮಾಡಿ ಅಂತ ನಮಗೆ ಸರ್ಕಾರದಿಂದ ನಿರ್ದೇಶನ ಇದೆ. ಎರಡು ಮೂರು ತಿಂಗಳಲ್ಲಿ ನಾವು ಮುಗಿಸ್ಬೇಕಂತ ಈಗಾಗಲೇ ನಾವು ಅದನ್ನ ಹೆಜ್ಜೆ ಇಟ್ಟಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಸುಮಾರು ಈಗಾಗಲೇ ನಾವು ಏಯ್ಟಿ ಪರ್ಸೆಂಟ್ ಏನು ನಮ್ಮ ಸರ್ಕಾರಿ ಗೋಮಾಳ ಜಮೀನುಗಳಿದೆಯೋ ದುರಸ್ತಿ ಆಗದೆ ಇರುವಂತದ್ದು ಅದನ್ನೆಲ್ಲ ನಾವು ಆನ್ಲೈನ್ ಅಲ್ಲಿ ಫೀಡ್ ಮಾಡಿದ್ದೀವಿ. ಈಗ ಆ ಕಾರ್ಯವನ್ನು ಕೈಗೆತ್ತಿಕೊಂಡು ನಮ್ಮಲ್ಲಿ ಆನ್ಲೈನ್ ಅಲ್ಲಿ ಫೀಡ್ ಮಾಡಿದ ತಕ್ಷಣ ಸರ್ವೆ ಇಲಾಖೆಗೆ ಕಳಿಸ್ತಾ ಇದ್ದೀವಿ. ಇನ್ನು ಒಂದು ಒನ್ ಆರ್ ಟೂ ಮಂತ್ಸ್ ಅಲ್ಲಿ ಖಂಡಿತ ಈ ಪಿ ನಂಬರ್ಗಳಿಗೆ ಒಂದು ಮುಕ್ತಿ ಅಂತ ಈ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಆತರ ನಿಮ್ಗೆ ಯಾವ್ದಾದ್ರು ಇನ್ನೂ ಆಗಿಲ್ಲ ಅಂತ ಮಾಡ್ತಾ ಇದೀವಿ. ನಿಮ್ಮ ಗಮನದಲ್ಲಿ ಇದು ಯಾವ್ದಾದ್ರು ಆಗಿಲ್ಲ ಅಂತಂದ್ರೆ ಈ ವಿಲೇಜ್ ಅಕೌಂಟೆಂಟ್ ಅಥವಾ ಆರ್ I ಮುಖಾಂತರ ನೀವು ಅದು ಯಾವ್ದು ನಿಮ್ದು ಆಗಿಲ್ಲ ಅಂತ ಅವ್ರ ಗಮನಕ್ಕೆ ತಂದಲ್ಲಿ ಇಲ್ಲ ನನ್ನ ಗಮನಕ್ಕೆ ತಾಲೂಕು ಕಚೇರಿಗೆ ಬಂದು ಕೊಟ್ಟಲ್ಲಿ ಖಂಡಿತ ಅದನ್ನ ದಾಖಲೆಗಳೇನಿದೆಯೋ ನೋಡ್ಬಿಟ್ಟು ನಾವು ಕೂಡಲೇ ಅದನ್ನ ಒನ್ ಟು ಫೈವ್ ಮಾಡ್ಲಿಕ್ಕೆ ದುರಸ್ತಿ ಕ್ರಮ ಕೈಗೊಳ್ಳಲಿಕ್ಕೆ ಕ್ರಮ ಕೈಗೊಳ್ತೇವೆ. ಇದು ಅಲ್ಲದೆ ಬೇರೆ ಏನೇ ಒಂದು ಕಂದಾಯ ಇಲಾಖೆಗೆ ಸಮಸ್ಯೆ ಸಂಬಂಧಪಟ್ಟಾಗೆ ಒಂದು ನಕಾಶೆ ಪ್ರಕಾರ ರಸ್ತೆ ಇಲ್ಲ ಅನ್ನೋದಾಗ್ಲಿ, ಸ್ಮಶಾನ ಇಲ್ಲ ಅಂತದಾಗ್ಲಿ, ಈ ಒಂದು ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ಈ ಸಭೆಯ ಮುಖಾಂತರ ನೀವು ತಂದಲ್ಲಿ ಖಂಡಿತ ಅದನ್ನ ಶೀಘ್ರವಾಗಿ ಪರಿಹರಿಸಿಕೊಳ್ತೇವೆ. ಸುಮ್ಮನೆ ಕಂದಾಯ ಇಲಾಖೆ ಅಂತ ಅಲ್ಲ, ನಮ್ಮ ತಾಲೂಕು ಆಡಳಿತದಲ್ಲಿ ಇಷ್ಟೊಂದು ಇಲಾಖೆಗಳಿದೆ, ಆ ಇಲಾಖೆಗಳಿಗೆ ಸಂಬಂಧಪಟ್ಟಾಗೆ ಯಾವ್ದಾದ್ರು ನಿಮ್ ಕೆಲಸ ಕಾರ್ಯಗಳು ಆಗಿಲ್ಲ ಅಂತಲ್ಲಿ ಈ ಒಂದು ಸಭೆಯ ಮುಖಾಂತರ ಅಥವಾ ನಮ್ಮ ತಾಲೂಕು ಕಚೇರಿಗೆ ಬಂದು ನನ್ನ ಮುಖಾಂತರ ಕೊಟ್ಟರು ನಾನು ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಬೇಗ ಆ ಕೆಲಸನ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಶ್ರಮ ವಹಿಸ್ತೇನೆ ಅಂತ ನಿಮ್ಗೆ ದಿನ ಹೇಳ್ತೇನೆ.
ಈಗ ಶಾಸಕರ ನಡೆ ಹಳ್ಳಿ ಕಡೆ ಹೇಳ್ಬಿಟ್ಟು ಈ ಒಂದು ಸರ್ಕಾರದ ಕಾರ್ಯಕ್ರಮವನ್ನ ನಾವು ಈಗಾಗಲೇ ಮೇಡಮ್ ಅವರು ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡು ಸುಮಾರು ಗ್ರಾಮ ಪಂಚಾಯತಿಗಳಲ್ಲಿ ಮಾಡಿ ಈಗ ಮಾರಿಕುಪ್ಪ ಗ್ರಾಮ ಪಂಚಾಯತಿಗೆ ಆಗಮಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಮಹತ್ವ ಏನಪ್ಪಾ ಅಂತಂದ್ರೆ, ನಾವು ವರ್ಷದಲ್ಲಿ ಮುನ್ನೂರ ಅರವತ್ತು ದಿನ ಕೂಡ ನಾವು ತಾಲೂಕು ಮಟ್ಟದಲ್ಲಿ ನಾವು ಇದ್ಕೊಂಡು ಅಲ್ಲೇ ಕೆಲಸ ಕಾರ್ಯ ನಿರ್ವಹಿಸ್ತೀವಿ. ಇದು ಮೇಡಮ್ ಅವರು ಕೂಡ ಪ್ರತಿಯೊಂದು ತಿಂಗಳಲ್ಲಿ ಕೂಡ ಆ ನಮ್ಮ ಕೆ ಡಿ ಪಿ ಸಭೆ, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನ ಕರೆದು ಅಲ್ಲಿ ನಮ್ಮ ಪ್ರಗತಿಯನ್ನು ಪರಿಶೀಲನೆ ಮಾಡ್ತಾರೆ ಮಾನ್ಯ ಶಾಸಕರು. ಇದು ಅವರ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡೋದು ಸರಿಯಿಲ್ಲ. ನಾ ತಾಲೂಕು ತಾಲೂಕಿನ ಆಡಳಿತ ಏನಿದೆ ಇಪ್ಪತ್ತೊಂಬತ್ತು ಇಲಾಖೆ ಕೂಡ ನಮ್ಮ ಪ್ರ ಜನಗಳ ಮುಂದೆ ಹೋಗ್ಬೇಕು, ಆ ಜನರ ಮುಂದೆ ಈ ಒಂದು ಸಮಸ್ಯೆಗಳನ್ನು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಮೇಡಮ್ ಅವರು ತೀರ್ಮಾನ ಮಾಡಿ ಎಲ್ಲಾ ಇಲಾಖೆಯನ್ನ ತಾಲೂಕು ಆಡಳಿತದವನ್ನ ಇಪ್ಪತ್ತೊಂಬತ್ತು ಇಲಾಖೆಗಳು ಕೂಡ ನಿಮ್ಮ ನಮ್ಮ ಮಾರಿಕುಪ್ಪ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ಒಂದು ತಾಲೂಕು ಆಡಳಿತ ಕಚೇರಿಯನ್ನ ನಾವು ಇವತ್ತು ಓಪನ್ ಮಾಡಿದ್ದೀವಿ ಅಂತ ತಾವು ಅನ್ಕೋಬಹುದು. ಯಾಕಂತಂದ್ರೆ ಎಲ್ಲಾ ಅಧಿಕಾರಿ ಮಿತ್ರರು ಕೂಡ ನಾವಿಲ್ಲಿದ್ದೀವಿ. ಏನೇ ಸಮಸ್ಯೆ ಇದ್ರು ಕೂಡ ಈಗಾಗಲೇ ಅಮ್ಮ ಅವರು ಹೇಳಿದ್ದಾರೆ, ಆ ಆ- ಆ ಸಮಸ್ಯೆಯನ್ನ ಇಲ್ಲೇ ನಾವು ಕೆಲವೆಲ್ಲ ಬಗೆಹರಿಸಕ್ಕೆ ತಾವು ಲಿಖಿತ ಮೂಲಕ ಆಗ್ಬೋದು, ಮೌಖಿಕವಾಗಿ ಆಗ್ಬೋದು ಹೇಳಿದ್ರೆ ಇಲ್ಲೇ ಕೆಲವೆಲ್ಲ ಕೂಡ ಸಮಸ್ಯೆಗಳು ನಾವು ಬಗೆಹರಿಸಿ ಇಲ್ಲೇ ವಿಚಾರ ಮಾಡ್ತೀವಿ. ಅದಕ್ಕೆ ಅಕಸ್ಮಾತ್ ಏನಾದರೂ ಕಾಲಾವಕಾಶ ಬೇಕಾದ್ರೆ ಮೇಡಮ್ ಅವರ ಕಾಲಾವಕಾಶ ತಗೊಂಡು ಕಾಲ ನಾವು ಒಂದು ಹತ್ತು ಹದಿನೈದು ದಿವಸದಲ್ಲಿ ಆ, ಕೆಲವೆಲ್ಲ ಅರ್ಜಿಗಳನ್ನ ವಿಚಾರ ಮಾಡುವಂತ ಕೆಲಸ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ. ಅವರು ಪ್ರತಿಯೊಂದು ಇಲಾಖೆಗೆ ಸಂಬಂಧಪಟ್ಟಂಗೆ ಅವರವರ ಇಲಾಖೆ ಬಗ್ಗೆ ಕೂಡ ಹೇಳ್ತಾರೆ, ಅವರು ಪರಿಚಯ ಮಾಡ್ಕೊಳ್ತಾರೆ. ಹಾಗಾಗಿ ಈ ಒಂದು ಆ, ಕಾರ್ಯಕ್ರಮದಲ್ಲಿ ಮಾನ್ಯ ನಮ್ಮ ಆ, ಇಲಾಖೆಯ ಅಧಿಕಾರಿಗಳು ಕೂಡ ಒಬ್ಬೊಬ್ಬರಾಗಿ ಯಾರು ಕೂಡ ಆ, ಆತರ ಪಡಬೇಡಿ. ತಾವು ಬಂದು ಇಲ್ಲೇ ವೇದಿಕೆ ಹತ್ರ ಹೇಳಿದ್ರು ನಡೀತದೆ, ಅಲ್ಲೇ ನಾವು ಮೈಕ್ ಕೊಡ್ತೀವಿ. ಮೈಕ್ ಮುಖಾಂತರ ಕೂಡ ತಾವು ಆ, ತಮ್ಮ ಸಮಸ್ಯೆಯನ್ನ ಹೇಳಿದ್ರೆ ನಾವು ಇಲ್ಲೇ ಬರ್ಕೊಂಡು ಅದನ್ನು ವಿಚಾರ ಮಾಡುವಂತ ಕೆಲಸ ಮಾಡ್ತೀವಿ. ಹಾಗಾಗಿ ಎಲ್ಲ ಅಧಿಕಾರಿಗಳು ಕೂಡ ಮೊದಲನೇದಾಗಿ ಫುಡ್ ಅವರಿಂದ ಹಿಡ್ಕೊಂಡು ಆ, ಅವ್ರ ಪರಿಚಯ ಮಾಡಿಕೊಂಡು ಇಲಾಖೆ ಬಗ್ಗೆ ಹೇಳ್ಬೇಕು ಅಂತ ತಮ್ಮೆಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ. Thank you.
ಅದಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ ಜಾಗ ಹುಡುಕಿಟ್ಕೊಳ್ಳಿ ಅಂತ ಹೇಳಿದೀವಿ. ಜಾಗ ಹುಡುಕೋಬೇಕು ಅಂತಂದ್ರೆ ಎರಡು ನಿಯಮ ಪಾಲನೆ ಮಾಡ್ಬೇಕಾಗತ್ತೆ. ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಅಧ್ಯಕ್ಷರು ಇದ್ರ ಬಗ್ಗೆ ಹೆಚ್ಚಿನ ಗಮನ ವಹಿಸ್ಬೇಕಾಗತ್ತೆ. ಆ ಗ್ರಾಮಗಳಲ್ಲಿ ನಿಮ್ಗೆ ಗ್ರಾಮ ಠಾಣಾ ಜಾಗ ಇದ್ರೆ ಇ ಅವರ ಇದರಲ್ಲಿ ನಿಮ್ಗೆ ಜಾಗ ಕೊಡಿಸ್ಲಿಕ್ಕಾಗುತ್ತೆ. ನಿಮ್ಗೆ ಗ್ರಾಮ ಠಾಣಾ ಜಾಗ ಇಲ್ಲದೆ ಇದ್ದಾಗ ರೆವಿನ್ಯೂ ಜಾಗ ಕೊಡಿಸ್ಬೇಕಾದಾಗ ನೀವು ಗ್ರಾಮ ಸಭೆ ಮಾಡಿಕೊಂಡು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಜನಕ್ಕೆ ನಿವೇಶನ ಇಲ್ಲ ಅನ್ನುವಂತ ಪಟ್ಟಿ ಇಟ್ಕೊಂಡಿಲ್ಲ ಅಂದ್ರೆ ನಾವು ಜಾಗ ಮಂಜೂರು ಮಾಡಿದ್ರು ಅದು ಪರ್ಮಿಷನ್ ಹೋಗುತ್ತಲ್ಲ ಸ್ಯಾಂಕ್ಷನ್ಗೆ, ಅದು ವಾಪಸ್ ಬರುತ್ತೆ. ನಿವೇಶನ ರಹಿತರ ಪಟ್ಟಿ ಇರಬೇಕು, ಗ್ರಾಮ ಪಂಚಾಯತಿಯಲ್ಲೂ ಇರ್ಬೇಕು, ಇ ಆಫೀಸಲ್ಲೂ ಇರ್ಬೇಕು. ಆಮೇಲೆ ಅದನ್ನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಟ್ಟಾಗ ಮಾತ್ರ ಅವರು ನಿಮ್ಗೆ ಎರಡು ಎಕರೆನೋ ಐದು ಎಕರೆನೋ ನಿಮ್ಗೆ ಜಾಗ ಮಂಜೂರು ಮಾಡಿ ಹಸ್ತಾಂತರ ಮಾಡೋಕ್ಕಾಗುತ್ತೆ. ನಿವೇಶನ ರಹಿತರಿಗೆ ಆದ್ಯತೆ ಕೊಡ್ತೀವಿ, ಪ್ರತಿ ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ಆದ್ಯತೆ ಕೊಡ್ತೀವಿ. ಪಂಚಾಯತಿಯಿಂದ ಆಗ್ತೀವಿ, ಇಲ್ಲ ನಮ್ಮ ಅನುದಾನದಲ್ಲಿ ವಿಶೇಷವಾಗಿ ಟಾಸ್ಕ್ ಫೋರ್ಸ್ ಅನುದಾನದಲ್ಲಿ ಮಾಡ್ತೀವಿ, ಇಲ್ಲ ಅಂತಂದ್ರೆ ಜಲಜೀವನ್ ಮಿಷನ್ ಯಾವ ಒಂದರಲ್ಲಿ ಪರ್ಮನೆಂಟ್ ಆಗಿ ಕುಡಿಯುವ ನೀರಿಗೆ ಆದ್ಯತೆ ಕೊಡ್ತೀವಿ, ರಸ್ತೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ. ಇದನ್ನ ಮೀರಿ ಏನಾದ್ರೂ ನಿಮಗೆ ಸ್ಥಳೀಯವಾಗಿರುವಂತಹ ಸಮಸ್ಯೆಗಳು, ವೈಯಕ್ತಿಕವಾಗಿರುವಂತಹ ಸಮಸ್ಯೆಗಳು ಇದಾವೆ ಅಂತಂದ್ರೆ ಈಗ ನಿಮ್ಗೆ ಪಂಚಾಯತಿ ಅಧಿಕಾರಿಗಳು ಅಲ್ಲೇ ಮೈಕ್ ಕೊಡ್ತಾರೆ, ಹೇಳಿದ್ರೆ ಇಲ್ಲೇ ಪರಿಹಾರವನ್ನ ಹುಡುಕುವಂತ ಪ್ರಯತ್ನ ಮಾಡ್ತೀವಿ. ಅದಾದ್ಮೇಲೆ ಮಾರಿಕುಪ್ಪಂ ಗ್ರಾಮ ಪಂಚಾಯತಿಗೆ ನಾವು ಐದು ಕೋಟಿವರೆಗೂ ಕೆಲಸ ಮಾಡಿದೀವಿ. ಒಂದು ಪ್ರಗತಿ ಪಥದಲ್ಲಿ ಐದು ಕಿಲೋಮೀಟರ್ ರಸ್ತೆಯನ್ನ ತಗೊಂಡಿದೀವಿ. ಅದು ಬಾಣಗೆರೆಯಿಂದ ಪಾರಂಗಳ್ಳಿ ಮಾರ್ಗದಲ್ಲಿ ಬಾಣಗೆರೆಯಿಂದ ಕೊಟ್ಟೆಪಲ್ಲಿ, ಕಮ್ಮಂಪಲ್ಲಿ, ದಾಯಮಾನ್ ಗುಡಿಸಲು, ಕಳ್ಳಿಕುಪ್ಪ ಮಾರ್ಗವಾಗಿ ಐದು ಕಿಲೋಮೀಟರ್ ರಸ್ತೆ, ಒಂದು ಕಿಲೋಮೀಟರ್ ನಾವು ಒಂದು ಕೋಟಿ ಅನುದಾನದಲ್ಲಿ, ಐದರಿಂದ ಆರು ಕೋಟಿ ಅನುದಾನದಲ್ಲಿ ನಿಮ್ಗೆ ಈ ರಸ್ತೆ ಆಗುತ್ತೆ. ಅಂದ್ರೆ ಆ ಪಂಚಾಯತಿಯಿಂದ ಈ ಪಂಚಾಯತಿಗೆ ಪಾರಂಗಳ್ಳಿ ಮಾರ್ಗವಾಗಿ ಬಾಣಗೆರೆ,
ಆ, ಪೊಟ್ಟೆಪಲ್ಲಿ, ಕಂಬಂಪಲ್ಲಿ, ದಾಯ್ಮಾನ್ ಗುಡಿಸಲು, ಕಳ್ಳಿಕುಪ್ಪ ಆರು ಕೋಟಿ ಅನುದಾನದಲ್ಲಿ ಈ ರಸ್ತೆ ಮಾರ್ಗ ಅಭಿವೃದ್ಧಿ ಆಗುತ್ತೆ. ಅದಾದ್ಮೇಲೆ ನಾಲ್ಕು ಜಾಗದಲ್ಲಿ ಕುಡಿಯೋ ನೀರಿನ ಘಟಕಗಳನ್ನ ಮಾಡಿದೀವಿ. ಒಂದು ಚಿಕ್ಕ ಕಂಪ್ನಿಯಲ್ಲಿ ಮಾಡಿದೀವಿ, ಇನ್ನೊಂದು ಮಾರಿಕುಪ್ಪಂ ಮಾರಿಕುಪ್ಪಂ ಕಂಬಂಪಲ್ಲಿ ಗ್ರಾಮದಲ್ಲಿ ಮಾಡಿದೀವಿ. ಮತ್ತೆ ಮಾರಿಕುಪ್ಪಂ ಪಂಚಾಯತಿ ನೀಲಗಿರಹಳ್ಳಿಯಲ್ಲಿ, ಗಿಡ್ಡೇಗೌಡನಹಳ್ಳಿಯಲ್ಲಿ ಇಲ್ಲೆಲ್ಲ ಕುಡಿಯೋ ನೀರಿನ ಘಟಕಗಳು ಮಾಡಿದೀವಿ. ಇನ್ನು ಐದು ಗ- ಐದು ಜಾಗದಲ್ಲಿ ದೊಡ್ಡ ಕಂಪ್ನಿ, ಮಾರಿ ಮಾರಿಕುಪ್ಪಮ್ಮು, ಕೊತ್ತೂರು, ನೀಲಗಿರಹಳ್ಳಿಯಲ್ಲಿ ಆ, ಪರಿಶಿಷ್ಟ ಜಾತಿ ವಸತಿ ಪ್ರದೇಶದಲ್ಲಿ ಸಿಸಿ ರಸ್ತೆಯನ್ನ ಮಾಡಿದೀವಿ. ಎಲ್ಲ ಇಪ್ಪತ್ತು ಲಕ್ಷ, ಮೂವತ್ತೈದು ಲಕ್ಷ, ಆ, ಮಾರಿಕುಪ್ಪಮಲ್ಲಿ ಮೂವತ್ತೈದು ಲಕ್ಷದಲ್ಲಿ, ದೊಡ್ಡ ಕಂಪ್ನಿಯಲ್ಲಿ ಇಪ್ಪತ್ತು ಲಕ್ಷದಲ್ಲಿ, ಅದಾದ್ಮೇಲೆ ಕೊತ್ತೂರಲ್ಲಿ ಇಪ್ಪತ್ತೈದು ಲಕ್ಷದಲ್ಲಿ, ನೀಲಗಿರಿಹಳ್ಳಿಯಲ್ಲಿ ಇಪ್ಪತ್ತು ಲಕ್ಷದಲ್ಲಿ ಮಾಡಿದ್ದೀವಿ. ಅದಾದ್ಮೇಲೆ ನೀರ್ಗಿಲ್ಲಹಳ್ಳಿ ರಸ್ತೆಯಿಂದ ಆ, ಡಾಂಬರೀಕರಣ ಅಂಡರ್ಸನ್ಪೇಟ್ವರೆಗೂ ಒಂದು ಕೋಟಿಯಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಮಾಡಿದ್ದೀವಿ. ಸೂರಳ್ಳಿಯಲ್ಲಿ ಕ್ರೆಡಲಿಂದ ಸಿ ಸಿ ರಸ್ತೆ ಇಪ್ಪತ್ತೊಂಬತ್ತು ಲಕ್ಷದಲ್ಲಿ ಮಾಡಿದ್ವಿ. ಚಿನ್ನಾಗ್ನಹಳ್ಳಿಯಲ್ಲಿ ಕಳ್ಳಿಕುಪ್ಪ ಮುಖ್ಯ ರಸ್ತೆಯಿಂದ ಚಿನ್ನಾಗ್ನಹಳ್ಳಿ ಗ್ರಾಮದವರೆಗೂ ಮೂವತ್ತೆರಡು ಲಕ್ಷದಲ್ಲಿ ಒಟ್ಟು ಐದು ಕೋಟಿ ಗ್ರಾ ಮಾರಿಕುಪ್ಪ ಪಂಚಾಯತಿಯಲ್ಲಿ ರಸ್ತೆಗಳಿಗೆ, ಕುಡಿಯೋ ನೀರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀನಿ. ಲೈಟ್ಗಳು ಬಿಟ್ಟು, ಐಮಾಸ್ ಲೈಟ್ ಬಿಟ್ಟು ಕುಡಿಯೋ ನೀರಿನ ಘಟಕ, ಹಳ್ಳಿಗಳ ಒಳಗಡೆ ಸಿ ಸಿ ರಸ್ತೆ, ಅದಾದ್ಮೇಲೆ ಮತ್ತೆ ಹಳ್ಳಿಗಳಿಗೆ ಕನೆಕ್ಟಿವಿಟಿ ಎಲ್ಲಾನು ಸೇರಿ ಈವರೆಗೂ ಐದು ಕೋಟಿಯಷ್ಟು ಅನುದಾನದಲ್ಲಿ ರಸ್ತೆಗಳ ಅಭಿವೃದ್ಧಿ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಮತ್ತೆ ನನ್ನ ಅನುದಾನದಲ್ಲಿ, ವಿಶೇಷವಾಗಿ ನನ್ನ ಅನುದಾನದಲ್ಲಿ ಇವೆಲ್ಲ ಕೆಲಸಗಳನ್ನ ಮಾಡಿದ್ದೀನಿ ಅಂತ ಹೇಳ್ತಾ, ನಿಮ್ಗೆ ಹೆಚ್ಚಿನ ಮಾಹಿತಿಗೆ ನಿಮ್ಮ ಪಂಚಾಯಿತಿಯಲ್ಲೂ ಕೂಡ ಇದರ ಮಾಹಿತಿಯನ್ನ ಕೊಟ್ಟಿರ್ತೀವಿ. ಅದಾದ್ಮೇಲೆ ಈಗ ವೈಯಕ್ತಿಕವಾಗಿ ಏನೇನು ಸಮಸ್ಯೆಗಳಿದಾವೆ ನಿಮ್ಗೆ ಮೈಕ್ ಕೊಡ್ತೀವಿ. ನೀವು ಹೇಳಿದ್ರೆ ಇಲಾಖೆಯವರು ಅಲ್ಲಿಂದಾನೇ ಉತ್ತರ ಕೊಡ್ತಾರೆ. ಇಲ್ಲಿ ಬಂದ್ರೆ, ಒಬ್ಬರು ಬಂದ್ರೆ ಎಲ್ಲ ಬಂದ್ಬಿಡ್ತೀರ. ಅಲ್ಲೇ ನಿಂತು ಕೇಳಿ ನಿಮ್ಮ ಪ್ರಶ್ನೆಗಳು. ನೀವು ಎಲ್ಲಿದೆಯಾ ಅಲ್ಲಿ ನಿಮ್ ಸಮಸ್ಯೆ ಇದೆ ಅಥವಾ ಹೇಳಿ, ಆ ಪಂಚಾಯತಿಯವರು ನಮ್ಗೆ ಹೇಳಕ್ ಪ್ರಯತ್ನ ಮಾಡ್ತಾರೆ. ಬಾಮ್ಮ, ಮೈಕ್ ಕೊಡಮ್ಮ.